ಇನ್ನೊಬ್ಬ ಮೂರ್ ಜನ ನೀವಿರೋದು.
ಎಷ್ಟ್ ಜನ ಬಂದಿರೋದು? ಎಷ್ಟ್ ಜನ ಬಂದಿರೋದು? ಎಷ್ಟ್ ಜನ? ಎಲ್ಲಿ ನೀನೇನ್ ಏನ್ ಹೆಸರು? ಏನ್ ಹೆಸರು? ಏನ್ ಹೆಸರು?
ಮುಚ್ಕೊಂಡು ಯಾಕೋ ಹೊಡೆದೆ ಅವ್ರಿಗೆ?
ಏನ್ ಹೆಸರು? ಏನ ಹೆಸರು?
ಯಾವ ಏರಿಯಾ ನೀನು? ಇದೇ ಏರಿಯಾ ಅಲ್ಲ, ನಾವೆಲ್ಲ ಇದೇ ಏರಿಯಾದವ್ರು. ಎಲ್ಲಿ ಕರೆಕ್ಟಾಗಿ ಹೇಳು, ಎಲ್ಲಿ ವಿದ್ಯಾರಣ್ಯಪುರದಲ್ಲಿ? ಸೆಕೆಂಡ್ ಮೇನ್ ಫಿಫ್ತ್ ಕ್ರಾಸು. ಏನ್ ನಿಮ್ಮ ತಂದೆ ಹೆಸರು? ಏನ್ ಕೆಲಸ ಮಾಡ್ತಾರೆ? ಅವ್ನು ಇನ್ನೊಬ್ಬ ಬಂದಲ್ಲ, ಅವನು ಯಾರು?
ಈಗ ನೀವು ಈ ನೀರದೆಲ್ಲೋ?
ಸರ್, ವಿದ್ಯಾರಣ್ಯಪುರ.
ಎಲ್ಲಿ ವಿದ್ಯಾರಣ್ಯಪುರ?
Sir, second main fifth cross.
ಇಲ್ಲಿ ರಾಮೇಶ್ವರ ದೇವಸ್ಥಾನ ಪಕ್ಕದ ರೋಡು. ಯಾರ ಮನೆಯಲ್ಲಿ?
ಸರ್, ಅಲ್ಲಿ ನಾಗೇಂದ್ರ ಅಂತ ಪೇಂಟ್ ವರ್ಕ್ ಮಾಡ್ತಾರೆ.
ಆಯ್ತು, ಇನ್ನೊಬ್ಬ?
ಸರ್, ಇನ್ನೊಬ್ಬ ಅವ್ನು ಇದ್ರಲ್ಲಿರೋದು.
ಎಲ್ಲಿ?
ಸರ್, ಇದ್ರದ್ದು ಅದು ರೈಲ್ವೆ ಗೇಟ್ ಐತಲ್ಲ.
ಯಾರ ರೈಲ್ವೆ ಗೇಟು?
ಶ್ರೀರಾಮ್ಪುರ.
ಅವನ ಹೆಸರೇನು?
ಕಿರಣ ಅಂತ.
ಕಿರಣ್ ಅಂತ. ಏನ್ ಕೆಲಸ ಮಾಡ್ತಾ ಇದ್ದಾನೆ ಅವನು?
ಅಲ್ಲ, ಅವ್ನು ಗ್ಯಾಸ್ ಕೆಲಸ ಮಾಡ್ತಾನೆ.
ಗ್ಯಾಸ್ ಕೆಲಸ ಮಾಡ್ತಾ ಇದ್ದಾನೆ. ಇವ್ರ ಮನೆಗೆ ಬಂದಿದ್ದೆ ಯಾತಕ್ಕೆ ನೀವು?
ಊಟ ಇಸ್ಕೋಬೇಕು ಅಂತ ಕರ್ಕೊ ಬಂದ ಅಣ್ಣ.
ಯಾರ ಹತ್ರ? ಅವ್ರಿಗೆ ಇವ್ರಿಗೆ ಹೆಂಗ್ ಗೊತ್ತಂತೆ?
ಗೊತ್ತಿಲ್ಲ ಅಂಕಲ್, ನನ್ನ ಅಂಕಲ್ ನಂಗೆ ಪರಿಚಯ.
ಈಗ ಒಂದ್ ಕೆಲಸ ಮಾಡು, ನೀನು ಇರು ನಿಜ ಹೇಳ್ಬಿಡು, ನಿನ್ನ ಬಿಡ್ಬಿಡ್ತೀವಿ. ಇಲ್ದೇ ಹೋದ್ರೆ ನೀ ಅವನ ಬದಲು ನೀನು ಹೊಟ್ಟೈತಿ. ಅವ್ನು ಏನ್ ಮಾಡ್ಬೇಕು ಅವ್ನು ಕರ್ಕೊಂಬಂದ ಅಂತ ಹೇಳು.
ಕಾಸು.
ಏನ್ ಕರೆಕ್ಟಾಗಿ ಹೇಳು, ಏನು ಅಂತ.
ಕಾಸು ಇಸ್ಕೋಬೇಕು.
ಕಾಸು ಇಸ್ಕೋಬೇಕು ಅಂತಾನೋ ಕಿತ್ಕೋಬೇಕು ಅಂತಾನೋ?
ಇಸ್ಕೋಬೇಕು.
ಏ, ನೀನು ಸುಳ್ಳು ಹೇಳ್ತಾ ಇದೀಯ. ನೀ ಕರೆಕ್ಟಾಗಿ ಇಲ್ದೇ ನಿನ್ನ ಒಳಗ್ ಜೈಲ್ಗೆ ಹಾಕ್ತಾರೆ. ನಾ ಹೇಳ್ದಷ್ಟು ಕೇಳೋ. ನೀನು ಅವನು ಬಂದದ್ದು ಯಾಕೆ, ಅವ್ನು ನಿಂಗೆ ಏನು ಹೇಳಿ ಕರ್ಕೊಂಬಂದ, ಇವ್ರಿಗೆ ಏನು ಮಾಡೋಣ ಅಂತ ಹೇಳ್ದ ಅಂತ ಹೇಳು, ನಿನ್ ಬಿಟ್ಟು ಕಳಿಸ್ತೀವಿ. ಇಲ್ಲ ಅಂದ್ರೆ ನಿನ್ನೆ ಅವ್ನ ಬದಲು ಒಳಗೆ ಹಾಕಿಸ್ತೀವಿ. ಏನು ಹೇಳು?
ಬಾಗ್ಲ ಹತ್ರ ಇರು, ನಾನು ಅಂಕಲ್ ಹತ್ರ ಕಾಸು ಇಸ್ಕೊತೀನಿ.
ಕಾಸು ಇಸ್ಕೊಂಡು ಏ ಏ ಏ ಸುಮ್ಮನೆ ಅತ್ತಿಕಂತೆ ಕಾಸು ಇಸ್ಕೊತಾನೆ. ಕತ್ತಿ ಹಾಕಂತೆ ಮುಗ್ದ. ನಿಮ್ಗೆ ಎಷ್ಟು ದಿನ ಪರಿಚಯ ಅವರು?
ನನ್ಗೆ ಗೊತ್ತೇ ಇಲ್ಲ ಅಂಕಲ್.
ಸಾಹೇಬ್ರೆ, ಅವ್ನ ಫ್ರೆಂಡ್ ಫೋನ್ ಮಾಡ್ತಾವ.
ಅಂತಂದ್ರೆ
ಮನೆಗೆ ಹೋಗಿ ಹೇಳ್ ಬಂದ್ವಿ ಸರ್. ಅವ್ರ ಆರಾಧ್ಯ ಅವ್ರ ಮನೆಗೆ ಹೋಗಿ ನಾನು ಇವ್ರು ಎಲ್ಲ.
ಇವನು ಬಂದಿದ್ದ?
ಇವ್ನು ಅವತ್ತು ತಪ್ಪಿಸ್ಕೊಂಡು
ಒಂದೊಂದಾಗಿ ಎಳೆ ಎಳೆಯಾಗಿ ಹೇಳು ಆಯ್ತಾ? ಅದು ಒಂದ್ ಸ್ವಲ್ಪ ಸ್ವಲ್ಪ ನಾಳೆ ಬೆಣ್ಣೆ ಮೊಸರೆಲ್ಲ ಹಾಕಿ ತಿನ್ನಿಸ್ತಾರೆ. ನಾಳೆ ಎಳೆ ಎಳೆಯಾಗಿ ಹೇಳು, ಅರ್ಥ ಆಯ್ತಾ? ಅವ್ರ ಕತ್ತಿ ಚಿಕ್ಕ.
ಎಲ್ಲಿ ಮನೆ?
ಇವ್ರಿಗೆ ಪಾಪ ಮಜ್ಜಿಗೆ ಕುಡಿತಿದ್ರಂತೆ ಇವ್ರು. ಬಾಗಿಲು ತೆಗ್ದು ಅಟ್ಯಾಕ್ ಮಾಡಿ ಹೊಡೆದು.
ಏ, ಇವನು ಇಲ್ಲ ಅನ್ನಲ್ಲ ಇವನು.
ಇದು ಕಳ್ತನದ್ದು ಇದು.
ಅದು ಮಾಡ್ಬೇಕಾದ್ರೆ ಏನ್ ಮಾಡ್ತಾ ಇದ್ದಪ್ಪ? ಹೌದಾ? ಮತ್ತೆ ಏನಕ್ಕೆ ಕೊಡೋದೆ?
ಇದು ಮಾಡಿ ಸರ್.
ಏನಕ್ಕೆ ಕೊಡೋದು? ಹೌದಾ?
ಬಿಡ ಒಂದು ಎರಡು ಮಗಂಗೆ.
ಬಾಗ್ಲು ಅದಕ್ಕೆ ಚಿಲ್ಕ ಹಾಕೊಂಡ್ಬಿಡ್ತಾ?
ಈಗ ನೀನೇನು ತಪ್ಪು ಮಾಡಿದಲ್ವಾ? ಈಗ ಇನ್ನೊಬ್ಬ ಇದ್ದಲ್ವಾ? ಏಯ್, ಇನ್ನೊಬ್ಬ ಇದ್ದ ನೀನು?
ಇನ್ನು ಇಬ್ರು.
ಏಯ್, ಇನ್ನೊಬ್ಬ ಇದ್ದಲ್ವಾ? ಕರ್ಸೋನು, ಕರ್ಸ ಗಂಟ ಬಿಡಲ್ಲ, ಕರ್ಸ ಗಂಟ ಬಿಡಲ್ಲ.
ಕೈಕಾಲು ತಿಂಟಬೇಕು ಇವನಿಗೆ.
ಇವಾಗ ಅವನಿಗೇನ ಮಾಡಿದ್ ನೀನು?
ಏಯ್, ಅವನ್ನ ಕರ್ಸ ಗಂಟ ಬಿಡಲ್ಲ.
ಕೈಕಾಲು ತಿಂಟಬೇಕು ಅವನಿಗೆ. ಪೊಲೀಸ್ ಕೊಟ್ರೆ ಏನು ಉಪಯೋಗ ಇಲ್ಲ, ಪೊಲೀಸ್ನವ್ರು ದುಡ್ಡು ಇಸ್ಕೊಂಡ್ಬಿಡ್ತಾರೆ. ಅವರ ಇನ್ನೆಲ್ಲೂ ಇಲ್ಲ, ಏನು ಉಪಯೋಗ ಇಲ್ಲ.
ಇಲ್ಲ ಇಲ್ಲ, ಏನು ಮಾಡ್ಬೇಡ.
ಒಳ್ಳೆ ಹಬ್ಬ ಆಗುತ್ತೆ ಈಗ ಅವ್ನಿಗೆ ಕೊಟ್ಬಿಟ್ರೆ ಅವ್ರಿಗೆ.
ಏನ್ ಸರ್ ಇದು?
ಮಾತಾಡ್ತೀನಿ ನಿಮಿಷ.
ಹಲೋ, ಬಾರ ಇಲ್ಲಿ ಒಂಚೂರು.
ಹೊರಗಡೆ ಕೂತಿರ್ಬೇಕಾದ್ರೆ ಕಳ್ತನ ಮಾಡಕ್ ಬಂದು ಅವ್ರ ಮೆಟ್ಟಾಡ್ಕ ಚುಮ್ತಿರೋದು. ಇವರೇ ಒಂದು ಸಡನ್ಲಿ ಬಂದು ಕಾಪಾಡಿರೋದು.
ಮೇಲ್ಗಡೆ ಮನೆ ಇದು ಸರ್.
ನೀವು ಬನ್ರಿ, ನೀವು ಸ್ಟೇಷನ್ ಬನ್ನಿ ಒಬ್ರು.
ಅವ್ರನ್ನ ಕರ್ಕೊಳ್ಳಿ ಒಬ್ಬರೇ.
ಯಾರು ಇದ್ದಾರೆ ಅವ್ರು ಬನ್ನಿ ಯಾರು ಯಾರು
ಯಾರು ಇದಾಗಿತ್ತು.
ಅವ್ರೆ ಅವ್ರ ಮನೆಯವ್ರೆ. ಬನ್ನಿ, ಶರ್ಟ್ ಹಾಕೊಂಡ್ ಬನ್ನಿ.
ಸ್ಟೇಷನ್ಗೆ ಬನ್ನಿ.